ಜಾನಪದ ಸಂಗೀತವು ಎಲ್ಲ ಪ್ರಾಂತಗಳಲ್ಲಿಯೂ ಎಲ್ಲ ಭಾಷೆಗಳಲ್ಲಿಯೂ ಇದೆ. ಜಾನಪದ ಸಂಗೀತವು ಶಾಸ್ತ್ರೀಯ ಸಂಗೀತಕ್ಕಿಂತ ಮೊದಲು ಹುಟ್ಟಿದೆ. ಶಾಸ್ತ್ರೀಯ ಸಂಗೀತ ಮೂಲತಃ ಜಾನಪದ ಸಂಗೀತವನ್ನು ಇಟ್ಟುಕೊಂಡು ಕ್ರಮೇಣ ಶಾಸ್ತ್ರೀಯ ಸಂಗೀತವು ವಿಕಾಸ ಅಭಿವೃದ್ಧಿಯನ್ನು ಹೊಂದಿದೆ. ಜಾನಪದ ಸಂಗೀತದಲ್ಲಿ ಸಾಹಿತ್ಯಕ್ಕೆ ಮಹತ್ವದ ಸ್ಥಾನವಿದೆ. ಶಾಸ್ತ್ರೀಯ ಸಂಗೀತದಲ್ಲಿ ಸಾಹಿತ್ಯಕ್ಕಿಂತಲೂ ರಾಗಾಲಾಪ, ಸ್ವರ ವಿಸ್ತಾರ ಹಾಗೂ ಕಾಲ್ಪನಿಕ ಕೆಲಸಗಳಿಗೆ ಹೆಚ್ಚು ಮಹತ್ವ ಇದೆ. ಜಾನಪದ ಸಂಗೀತದಲ್ಲಿ ರಾಗಾಲಾಪಕ್ಕೆ ಹೆಚ್ಚು ಮಹತ್ವ ಇಲ್ಲ. ಶ್ರುತಿ, ಲಯ, ರಾಗ, ತಾಳಗಳು ಮುಖ್ಯವಾಗಿ ಇವೆ. ಆದರೆ ಇವುಗಳಿಗೆ ಶಾಸ್ತ್ರೀಯ ಸಂಗೀತದಷ್ಟು ಪ್ರಾಮುಖ್ಯವಿಲ್ಲ. ಕೇವಲ ಸಾಹಿತ್ಯಕ್ಕೆ ಹೆಚ್ಚು ಮಹತ್ವ ಇದೆ. ಜಾನಪದ ಸಂಗೀತವನ್ನು ಸಾಮಾನ್ಯವಾಗಿ ಮಧ್ಯ ಸಪ್ತಕದಲ್ಲಿ ಹಾಡುತ್ತಾರೆ. ಶಾಸ್ತ್ರೀಯ ಸಂಗೀತದಲ್ಲಿ ಮಂದ್ರ, ಮಧ್ಯ ಹಾಗೂ ತಾರ ಸಪ್ತಕದಲ್ಲಿ ಹಾಡುತ್ತಾರೆ. ಜಾನಪದ ಸಂಗೀತ ಹಳ್ಳಿಯ ಜನರು ತಮ್ಮ ತಮ್ಮ ಆಡುಭಾಷೆಯಲ್ಲಿ ಸಾಮಾನ್ಯ ಜನರ ಜೀವನದ ವರ್ಣನೆಯನ್ನು ಸರಳವಾಗಿ ರಚನೆ ಮಾಡಿ ಹಾಡುತ್ತಾರೆ. ಯಾವ ರಾಗ ಯಾವ ತಾಳ ಎಂಬುದು ಸಾಮಾನ್ಯವಾಗಿ ಗೊತ್ತೇ ಇರುವುದಿಲ್ಲ. ಸಾಮಾನ್ಯವಾಗಿ ಜಾನಪದ ಸಂಗೀತವು ಎಲ್ಲ ಜನರಿಗೆ ಹಿಡಿಸುತ್ತದೆ. ಶಾಸ್ತ್ರೀಯ ಸಂಗೀತದಲ್ಲಿ ಸಾಹಿತ್ಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ವಿಚಾರ ಮಾಡಿ ರಾಗದಲ್ಲಿ ಅಳವಡಿಸಿ ಹಾಗೂ ತಾಳದೊಂದಿಗೆ ಬಂಧಿಸುತ್ತಾರೆ. ಅಲ್ಲದೆ ಅಂತರವನ್ನು ಸಹ ಮಾಡುತ್ತಾರೆ. ಶಾಸ್ತ್ರೀಯ ಸಂಗೀತವು ವಿಶೇಷವಾಗಿ ಸಂಗೀತ ಕಲಿತವರಿಗೆ ಮಾತ್ರ ಹಿಡಿಸುತ್ತದೆ. ಜಾನಪದ ಸಂಗೀತದಲ್ಲಿ ಮಧ್ಯ ಲಯ ಇರುತ್ತದೆ ಹಾಗೂ ಮಧ್ಯ ಲಯಗಳು ಇರುತ್ತವೆ. ಶಾಸ್ತ್ರೀಯ ಸಂಗೀತದಲ್ಲಿ ಆಲಾಪ, ವಿಳಂಬಿತ ಹಾಗೂ ಮಧ್ಯ ಲಯಗಳು ಇರುತ್ತವೆ. ಜಾನಪದ ಸಂಗೀತದಲ್ಲಿ ಇದು ಸಾಮಾನ್ಯವಾಗಿ ಇರುವುದಿಲ್ಲ. ಶಾಸ್ತ್ರೀಯ ಸಂಗೀತದಲ್ಲಿ ಖಟ್ಕ, ಮುರ್ಕಿ, ಗಮಕ, ಜಮಜಮ, ಮೀಂಡ ಇತ್ಯಾದಿಗಳು ಇರುತ್ತವೆ. ಜಾನಪದ ಸಂಗೀತದಲ್ಲಿ ಬರುವ ಮಾಂಡ, ಕಾಪಿ, ಪಹಾಡಿ, ಭೈರವಿ, ಪೀಲು, ಗಾರ, ಖಮಾಚ್ ಇತ್ಯಾದಿಗಳು ಬಹಳ ಪ್ರಸಿದ್ಧಿ ಪಡೆದಿವೆ. ಉದಾಹರಣೆಗೆ ಮೈತೋ ಮಾಖನ ಖಾಯೋ, ಇದು ಕೃಷ್ಣನ ಹಾಡು. ಈ ಎಲ್ಲ ಆಕರ್ಷಿತ ಹಾಗೂ ಪ್ರಸಿದ್ಧಿ ಪಡೆದ ಜಾನಪದ ಹಾಡುಗಳನ್ನು ಸಂಗೀತಗಾರರು ಹಿಂದೂಸ್ತಾನಿ ಸಂಗೀತದಲ್ಲಿ ಅಳವಡಿಸಿದ್ದಾರೆ. ಈ ಎಲ್ಲ ಧುನ್ಗಳನ್ನು ಹಿಂದೂಸ್ತಾನಿ ಸಂಗೀತದಲ್ಲಿ ಬಹಳ ಪ್ರಮುಖವಾಗಿ ಇವೆ. ಜಾನಪದ ಸಂಗೀತದಲ್ಲಿ ತಿಗಡೆ, ಢಮರು, ಡೋಲಕ್, ಕಂಜೀರ, ಪಟಾರಿ, ಏಕ್ತಾರ, ಕೊಳಲು ಈ ವಾದ್ಯಗಳನ್ನು ಉಪಯೋಗಿಸುತ್ತಾರೆ. ಶಾಸ್ತ್ರೀಯ ಸಂಗೀತದಲ್ಲಿ ತಬಲಾ, ಪಖವಾಜ್, ಮೃದಂಗ, ಮಂಜೀರ ಇತ್ಯಾದಿಗಳನ್ನು ಉಪಯೋಗಿಸುತ್ತಾರೆ. ಜಾನಪದ ಸಂಗೀತದಲ್ಲಿ ಚರ್ಚರಿ, ದಾದರ, ಕೆಹಾರವ, ದೀಪಚಂದ ತಾಳಗಳನ್ನು ಬಹಳ ಉಪಯೋಗಿಸುತ್ತಾರೆ. ಶಾಸ್ತ್ರೀಯ ಸಂಗೀತದಲ್ಲಿಯೂ ಸಹ ಈ ತಾಳಗಳನ್ನು ಉಪಯೋಗಿಸುತ್ತಾರೆ. ಜಾನಪದ ಸಂಗೀತಗಾರರು ತಮಗೆ ಅರಿವಿಲ್ಲದಂತೆಯೇ ಶ್ರುತಿ ಸ್ವರ ಲಯಗಳಲ್ಲಿ ಸಹಜವಾಗಿ ಹಾಡುತ್ತಾರೆ. ಶಾಸ್ತ್ರೀಯ ಸಂಗೀತಕಾರರು ಶ್ರುತಿ ಸ್ವರ ಸ್ವರ ವಿಸ್ತಾರ ಈ ಲಯಗಳನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಎಚ್ಚರವಾಗಿ ಹಾಡುತ್ತಾರೆ. ಜಾನಪದ ಸಂಗೀತವು ಒಂದು ಉತ್ತಮವಾದ ಸಂಗೀತ. ಶಾಸ್ತ್ರೀಯ ಸಂಗೀತವು ಜಾನಪದ ಸಂಗೀತಕ್ಕಿಂತ ಬಹಳಷ್ಟು ಸಹಾಯ ಪಡೆದಿದೆ. ಉದಾಹರಣೆ, ಡಾಕ್ಟರ್ ಕುಮಾರ ಗಂಧರ್ವ ಅವರು ಮಧ್ಯಪ್ರದೇಶದಲ್ಲಿ ಇದ್ದು ಹಳ್ಳಿ ಹಳ್ಳಿಗೆ ಹೋಗಿ ಜನರಲ್ಲಿ ಇರುವ ಜಾನಪದ ಸಂಗೀತವನ್ನು ಸಂಪೂರ್ಣವಾಗಿ ಅರಿತುಕೊಂಡು ಅವುಗಳನ್ನು ಶಾಸ್ತ್ರೀಯ ಸಂಗೀತದಲ್ಲಿ ಅಳವಡಿಸಿ ಪ್ರಸಿದ್ಧಿಪಡಿಸಿದ್ದಾರೆ. ಆದ್ದರಿಂದ ಅವರಿಗೆ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟು ಗೌರವಿಸಿದೆ. ಇದರಿಂದ ಜಾನಪದ ಸಂಗೀತವು ಶಾಸ್ತ್ರೀಯ ಸಂಗೀತದ ಬುನಾದಿ ಆಗಿದೆ ಅಂತ ಹೇಳಬಹುದು.
43ನೇ ಭಾಗ ಸಂಗೀತ ಹಾಗೂ ಗಣಿತ. ಸರ್ವೇ ಸಾಮಾನ್ಯವಾಗಿ ಸಂಗೀತಗಾರರಿಗೆ ಸಂಗೀತ ಬಿಟ್ಟರೆ ಬೇರೆ ವಿಷಯಗಳ ಬಗ್ಗೆ ಏನು ಗೊತ್ತಿರುವುದಿಲ್ಲ ಅಂತ ಹೇಳುತ್ತಾರೆ. ಆದರೆ ಅದು ತಪ್ಪು ಕಲ್ಪನೆ. ಯಾಕೆಂದರೆ ಸಂಗೀತಗಾರರ, ವಿದ್ವಾನರ ಹಾಗೂ ಪಂಡಿತರ ಸಾಧನೆ ಹಾಗೂ ಬರೆದ ಗ್ರಂಥಗಳನ್ನು ಅಭ್ಯಸಿಸಿದಾಗ ಇವರು ಯಾವುದಕ್ಕೂ ಕಡಿಮೆ ಇಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಸಂಗೀತ ರತ್ನಾಕರ, ಸ್ವರಮೇಳ ಕಲಾನಿಧಿ, ಸಂಗೀತ ಪಾರಿಜಾತ, ಚತುರದಂಡಿ ಪ್ರಕಾಶಿಕ, ನಾಟ್ಯಶಾಸ್ತ್ರ ಇತ್ಯಾದಿಗಳು ಸಂಗೀತ ಭಂಡಾರವನ್ನು ಹೊತ್ತು ನಿಂತು ಈ ಗ್ರಂಥಗಳನ್ನು ಒಳಹೊಕ್ಕು ನೋಡಿದರೆ ಗಾಯನ, ವಾದನ ಹಾಗೂ ನೃತ್ಯದಲ್ಲಿ ಗಣಿತವು ಎಷ್ಟೊಂದು ಮುಖ್ಯ ಪಾತ್ರ ವಹಿಸುತ್ತದೆ ಅನ್ನುವುದು ಗೊತ್ತಾಗುತ್ತದೆ. ಸಂಗೀತವು ಸಂಪೂರ್ಣವಾಗಿ ಗಣಿತದ ಮೇಲೆಯೇ ಅವಲಂಬಿಸಿದೆ. ಗಣಿತ ಬಿಟ್ಟರೆ ಸಂಗೀತಕ್ಕೆ ಬೇರೆ ದಾರಿ ಇಲ್ಲ. ಸಂಗೀತ ಹಾಗೂ ಗಣಿತವನ್ನು ಬೇರ್ಪಡಿಸಲು ಅಸಾಧ್ಯದ ಮಾತು. ಸೂರ್ಯನಲ್ಲಿ ಉಷ್ಣಾಂಶ ಇದ್ದಂತೆ ಸಂಗೀತದಲ್ಲಿ ಗಣಿತವೂ ಇದೆ. ಸೂರ್ಯನಲ್ಲಿ ಇರುವ ಉಷ್ಣಾಂಶ ನಷ್ಟವಾದರೆ ಸೂರ್ಯ ತನ್ನ ಮಹತ್ವವನ್ನು ಸಂಪೂರ್ಣವಾಗಿ ಎಲ್ಲ ರೀತಿಯಿಂದ ಕಳೆದುಕೊಳ್ಳುತ್ತದೆ. ಹಾಗೆಯೇ ಸಂಗೀತವು ಗಣಿತದಿಂದ ದೂರ ಸರಿದರೆ ಸಂಗೀತ ಕೆಟ್ಟು ಹೋಗುತ್ತದೆ. ಸಂಗೀತದ ಹೆಜ್ಜೆ ಹೆಜ್ಜೆಗೂ ಗಣಿತ ಹಿಂಬಾಲಿಸುತ್ತದೆ. ಸಂಗೀತ ಹಾಗೂ ಗಣಿತಕ್ಕೆ ಅನ್ಯೋನ್ಯ ಸಂಬಂಧ ಇದೆ. ಒಂದಕ್ಕೆ ಒಂದು ಆಶ್ರಿತವೂ ಹೌದು. ಗಣಿತವು ಸಂಗೀತದ ಬುನಾದಿ. ಗಣಿತದಲ್ಲಿ ಒಂದು ಗುಂಜಿ, ಒಂದು ಅಂಶ ಸ್ವಲ್ಪ ತಪ್ಪಿದರೆ ಗಣಿತವು ಕೆಟ್ಟು ಹೋಗುತ್ತದೆ. ಸಂಗೀತದಲ್ಲಿಯೂ ಸಹ ಶ್ರುತಿಗಳು ಸರಿಯಾಗಿ ಕೂಡಿದರೆ ಮಾತ್ರ ಸ್ವರಗಳು ಸರಿಯಾಗಿ ಕೇಳುತ್ತವೆ. ಶ್ರುತಿಗಳು ಸರಿಯಾಗಿ ಕೂಡದೇ ಇದ್ದರೆ ಸ್ವರಗಳು ಅಪಸ್ವರವಾಗಿ ಕೇಳುತ್ತದೆ. ಎರಡು ಸ್ವರಗಳ ಮಧ್ಯ ಕೂದಲು ಅಂದರೆ ಹೇರ್, ಅದರ ಎಳೆಯಷ್ಟು ವ್ಯತ್ಯಾಸವಾದರೆ ಅದಕ್ಕೆ ಅಪಸ್ವರ ಅಂತ ಹೇಳುತ್ತೇವೆ. ಸಂಗೀತವು ಗಣಿತದಷ್ಟೇ ಸೂಕ್ಷ್ಮವೂ ಕೂಡ ಇದೆ. ಭರತಮುನಿ, ಮತಂಗ, ಶಾರಂಗದೇವ, ರಮಾಮಾತ್ಯ, ವೆಂಕಟಮುಖಿ, ಅಹೋಬಲ, ಶ್ರೀನಿವಾಸ ಇತ್ಯಾದಿ ವಿದ್ವಾನರು ಸಂಗೀತದಲ್ಲಿ ಬರುವ ಎಷ್ಟೋ ಸಮಸ್ಯೆಗಳನ್ನು ಗಣಿತಾನುಸಾರ ಬಿಡಿಸಿ ಸಿದ್ಧ ಮಾಡಿ ತೋರಿಸಿದ್ದಾರೆ. ಸರಿಗಮ ಪದನಿ ಈ ಸ್ವರಗಳು ಯಾವ ಯಾವ ಶ್ರುತಿಗಳ ಮೇಲೆ ಸ್ಥಾಪನೆ ಆಗಿವೆ ಹಾಗೂ ಅವುಗಳ ನಡುವಿನ ಅಂತರ ಎಷ್ಟು ಇದೆ, ಶುದ್ಧ ಹಾಗೂ ವಿಕೃತ ಸ್ವರಗಳು ಹೇಗೆ ಆಗುತ್ತವೆ, ಸ್ವರಗಳ ಅದಲು ಬದಲು ಮಾಡುವುದರಿಂದ ಕೃತಿಗಳಲ್ಲಿ ವ್ಯತ್ಯಾಸ ಹಾಗೂ ಸಾವಿರಾರು ರಾಗಗಳು ಹುಟ್ಟುತ್ತವೆ. ಸಾರಣ ಚತುಷ್ಟಾಯಿ ಪದ್ಧತಿಯ ಮುಖಾಂತರ ಎರಡು ವೀಣೆಗಳ ಮುಖಾಂತರ ಸರೆಗಮ ಪದನಿ ಈ ಸ್ವರಗಳ ಸ್ಥಾಪನೆ ಕಂಡು ಹಿಡಿದಿದ್ದು. ಕೇವಲ ಒಂದು ಥಾಟದಿಂದ 484 ರಾಗಗಳು ಉತ್ಪತ್ತಿಯ ಸಿದ್ಧಾಂತ, ಅಂದರೆ ಗಂಡು ರಾಗ ಹಾಗೂ ಹೆಣ್ಣು ರಾಗ, ನಪುಂಸಕ ರಾಗ, ಬಂಜ ರಾಗಗಳ ವೈಜ್ಞಾನಿಕವಾಗಿ ಆಲೋಚಿಸಿದ್ದು, ಖಂಡಮೇರು ನಷ್ಟೋದಿಷ್ಟಗಳ ಮುಖಾಂತರ ಅನೇಕ ಸಮಸ್ಯೆಗಳ ಪರಿಹಾರ, ಸಂಗೀತ ವಾದನ, ನೃತ್ಯ ಇವುಗಳ ತಬಲಾ ಸಾಥದೊಂದಿಗೆ ಪ್ರಾರಂಭಗೊಂಡಾಗ ಅಥವಾ ತಬಲಾದಲ್ಲಿ ಒಂದು ಪಟ್ಟು, ಎರಡು ಪಟ್ಟು, ಮೂರು ಪಟ್ಟು ಲಯಕಾರಿ ಮಾಡುವಾಗ ಅಥವಾ ಸಂಗೀತಗಾರರು ತಮ್ಮ ಮನಸ್ಸಿನಲ್ಲಿ ಇರುವ ವಿವಿಧವಾದ ಸ್ವರಗಳ ಸಮೂಹವನ್ನು ಪ್ರಸ್ತಾಪಿಸುವಾಗ ಇಂತಹ ಪ್ರತಿಯೊಂದು ಸಂಗೀತದಲ್ಲಿ ಬರುವ ಅಂಶಗಳನ್ನು ಗಮನಿಸಿದಾಗ ಗಣಿತವು ಸಂಪೂರ್ಣವಾಗಿ ಸಂಗೀತವನ್ನು ಒಳಹೊಕ್ಕಿದೆ ಅಂತ ಸ್ಪಷ್ಟವಾಗಿ ಹೇಳಬಹುದು. ಸೂಕ್ಷ್ಮವಾಗಿ ಹೇಳಬೇಕಾದರೆ ಸಂಗೀತವು ಕೆಟ್ಟು ಹೋದರೆ ಅದರಲ್ಲಿ ಇರುವ ಗಣಿತ ಸತ್ತು ಹೋಗಿದೆ ಅನ್ನಬಹುದು. ಸಂಗೀತವು ನಿಜವಾಗಿಯೂ ಯಶಸ್ವಿ ಆಗಿದ್ದರೆ ಗಣಿತವು ಸರಿಯಾಗಿದೆ ಅಂತ ಹೇಳಬಹುದು.
ಸ್ವರ ಪ್ರಸ್ತಾರ. ಸಂಗೀತದಲ್ಲಿ ಸ್ವರಗಳನ್ನು ಬೆಳೆಸುತ್ತಾ ಒಂದು ಸ್ವರದಿಂದ ಮತ್ತೊಂದು ಸ್ವರಕ್ಕೆ ಸುಂದರವಾಗಿ ಜೋಡಣೆ ಮಾಡುತ್ತಾ ಹೆಣೆಯುತ್ತಾ ಸ್ವರಗಳ ಸಮೂಹದ ವಿವಿಧ ನಮೂನೆಗಳನ್ನು ಅಂದರೆ ವೆರೈಟೀಸ್ ಹಾಗೂ ವಕ್ರ ತಾನುಗಳನ್ನು ಮಾಡುತ್ತಾ ರಾಗವನ್ನು ವಿಸ್ತಾರ ಮಾಡುವುದಕ್ಕೆ ಸ್ವರ ಪ್ರಸ್ತಾರ ಎಂಬುದು ಸಹಾಯ ಮಾಡುತ್ತದೆ. ಸ್ವರ ಪ್ರಸ್ತಾರ ಅಂದರೆ ಸ್ವರಗಳ ವಿಸ್ತಾರ ಎಂಬುದು ಅದರ ಅರ್ಥ. ಇದಕ್ಕೆ ಪರ್ಮ್ಯೂಟೇಷನ್ ಅಂಡ್ ಕಾಂಬಿನೇಷನ್ ಅನ್ನುತ್ತಾರೆ. ಸರಿಗಮ ಪದ ನಿ ಈ ಸ್ವರಗಳನ್ನು ತೆಗೆದುಕೊಂಡು ಒಂದೊಂದರಂತೆ ವಿಸ್ತಾರ ಮಾಡುತ್ತಾ ಹೋದರೆ ಗಣಿತದ ಪ್ರಕಾರ ಒಟ್ಟು 5040 ವಿವಿಧ ಸಮೂಹದ ನಮೂನೆಗಳು ಆಗುತ್ತವೆ. ಉದಾಹರಣೆಗೆ ಸ ಒಂದೇ ಸ್ವರದಿಂದ ಒಂದೇ ನಮೂನೆ ಆಗುತ್ತವೆ. ಸ ರೇ ಎರಡು ಸ್ವರಗಳಿಂದ ವಿವಿಧ ನಮೂನೆಗಳು ಆಗುತ್ತವೆ. ಸ ರೇ ರೇ ಸ ಸ ರೇ ಗ ಈ ಮೂರು ಸ್ವರಗಳಿಂದ ಆರು ವಿವಿಧ ಸ್ವರಗಳ ಸಮೂಹ ನಮೂನೆಗಳು ಆಗುತ್ತವೆ. ಹೀಗೆ ಸ ರೇ ಗ, ರೇ ಸ ಗ, ಸ ಗ ರೇ, ಗ ಸ ರೇ, ರೇ ಗ ಸ ಹಾಗೂ ಗ ರೇ ಸ. ಹೀಗೆ ಕೆಳಗೆ ತೋರಿದಂತೆ ಕ್ರಮೇಣ ಸ್ವರಗಳು ವಿಸ್ತಾರವಾಗುತ್ತಾ ಹೋಗುತ್ತವೆ. ಒಂದೇ ಸ್ವರ ಸ, ಎರಡು ಸ್ವರಗಳು ಸ ರೇ ಎರಡು, ಮೂರು ಸ್ವರಗಳು ಸ ರೇ ಗ, 2 × 3 6 ಆಗುತ್ತೆ. ನಾಲ್ಕು ಸ್ವರಗಳು ಸ ರೇ ಗ ಮ, ಇವು 6 × 4 ಅಂದರೆ 24. ಐದು ಸ್ವರಗಳು ಸ ರೇ ಗ ಮ ಪ, ಇದು 24 × 5 ಅಂದರೆ 120. ಆರು ಸ್ವರಗಳು ಸ ರೇ ಗ ಮ ಪ ದ, ಇದು 120 × 6 720 ಆಗುತ್ತೆ. ಏಳು ಸ್ವರಗಳು ಸ ರೇ ಗ ಮ ಪ ದ ನಿ, 720 × 7 5040. ಹೀಗೆ ಗಣಿತದ ಪ್ರಕಾರ ಸಾವಿರಾರು ವಿವಿಧ ನಮೂನೆಗಳ ತಾನುಗಳ ಭಂಡಾರ ಶೋಧಿಸಿದಂತೆ ಸಿಗುತ್ತದೆ. ಸಂಗೀತಗಾರರು ಗಣಿತದ ಪ್ರಕಾರ ಇನ್ನು ಎಷ್ಟೋ ಸಮಸ್ಯೆಗಳನ್ನು ಪರಿಹರಿಸಬೇಕಾಗಿದೆ. ಶೋಧನೆ ಕಾರ್ಯ ನಡೆದೇ ಇದೆ. ಹೀಗೆ ಗಮನಿಸಿದಾಗ ಸಂಗೀತಗಾರನು ಒಬ್ಬ ಶ್ರೇಷ್ಠ ಗಣಿತಜ್ಞ ಎಂಬುದು ಗೊತ್ತಾಗುತ್ತದೆ. ಮುಂದಿನದು 44ನೆಯ ಭಾಗ, ಸಂಗೀತ ಮತ್ತು ರಸ. ಸಾಮಾನ್ಯವಾಗಿ ಸಾಮಾನ್ಯ ಜನರಲ್ಲಿ ಅಂದರೆ ಸಂಗೀತ ಗೊತ್ತಿರದ ಜನ ರಸ ಎಂಬ ಪದದ ಅರ್ಥ ಸಿಹಿ, ಖಾರ, ಹುಳಿ ಅಂತ ಆಗುತ್ತವೆ. ಇವನ್ನು ಅವರು ಊಟದಲ್ಲಿ ಆಸ್ವಾದಿಸುತ್ತಾರೆ. ಅದು ಕಣ್ಣಿಗೆ ಕಾಣುತ್ತದೆ ಹಾಗೂ ಅದನ್ನು ಕೈಯಿಂದ ಮುಟ್ಟಬಹುದು. ಆದರೆ ನಿಜವಾದ ಸಂಗೀತಗಾರನಿಗೆ ಸಿಹಿ, ಖಾರ, ಹುಳಿ ರಸದೊಂದಿಗೆ ಕಣ್ಣಿಗೆ ಕಾಣದ, ಕೈಗೆ ಸಿಗದ ಸಂಗೀತದ ರಸವನ್ನು ಸಹ ಮನಸ್ಸು ಹಾಗೂ ಹೃದಯಗಳ ಮುಖಾಂತರ ಆಸ್ವಾದಿಸಿ, ಅನುಭವಿಸಿ ಆ ರಸದ ಗುಣಮಟ್ಟ ಅಂದರೆ ಉತ್ತಮ, ಮಧ್ಯಮ ಇಲ್ಲವೇ ಕೆಳದರ್ಜೆಗೆ ಇಡುವ ಸಾಮರ್ಥ್ಯವನ್ನು ಪಡೆದಿರುತ್ತದೆ. ಉದಾಹರಣೆಗೆ ರಾಗ ಯಮನ್ ತೆಗೆದುಕೊಳ್ಳಿ. ಈ ರಾಗವನ್ನು ಡಾಕ್ಟರ್ ಪುಟ್ಟರಾಜ ಕವಿ ಗವಾಯಿಗಳು, doctor Basavaraj Rajguru, doctor Mallikarjuna Mansura, doctor Gangubai Hangal, Kumara Gandharva ಹಾಗೂ ಭೀಮಸೇನ ಜೋಶಿಯವರು ಹಾಡಿದ್ದಾರೆ. ರಾಗ ಒಂದೇ ಇದ್ದರೂ ಆ ರಾಗದ ಬಗ್ಗೆ ಅವರವರ ವಿಚಾರ, ಅವರವರ ಕಲ್ಪನೆ, ಅವರವರ ಆಳ ಅಂದರೆ ಡೆಪ್ತ್, ಅವರವರ ಶೈಲಿ, ಇವರುಗಳ ಯಾವ ಯಾವ ಮಟ್ಟದಲ್ಲಿ ಇದ್ದಾರೆ ಅನ್ನುವುದನ್ನು ಅವರ ಸಂಗೀತದಲ್ಲಿ ಇರುವ ರಸದ ಮೇಲೆ ಅವಲಂಬನೆ ಅಥವಾ ಆಧಾರವಾಗಿ ಇರುತ್ತದೆ.
ಅದನ್ನು ಗುರುತಿಸಬೇಕಾದರೆ ಸಂಗೀತವನ್ನು ಬಹಳ ವರ್ಷಗಳಿಂದ ಕೇಳುತ್ತಾ ಬಂದಿರಬೇಕು. ಸ್ವತಃ ಸಂಗೀತಗಾರನಾಗಿದ್ದರೆ ಇನ್ನೂ ಉತ್ತಮ. ಇದು ಕೇವಲ ಒಂದು ದಿನದಲ್ಲಿ ರಸದ ಅನುಭವ ಸಿಗಲಾರದು. ಹೀಗೆ 10-12 ವರ್ಷಗಳ ಕಠಿಣ ಶ್ರಮದ ನಂತರ ಸಂಗೀತದಲ್ಲಿ ಇರುವ ರಸ ಅನುಭವ ಆಗುತ್ತದೆ. ಹೀಗೆ ರಸಾನುಭವದಲ್ಲಿ ಪರಿಣಿತಿಯನ್ನು ಪಡೆದ ಸಂಗೀತಗಾರ ಒಬ್ಬ ಉತ್ತಮ ನಿರ್ಣಾಯಕನೂ ಆಗುತ್ತಾನೆ.